ಓಕೆ.
ಈ ಕಡೆ ಒಂದು ಮೊಬೈಲ್ ಬರ್ತಿದೆ ಪ್ರೆಸ್ದು.
ಇಲ್ಲಿ ಬಂದ್ರೆ ತಲೆ ಬಗ್ಸೋದು ಯಾರಾದ್ರೂ ಸ್ಟ್ರೈಟ್.
ಸಾಹ್ಯಾಮದಾ ಸಮಾರ್ಯಂತಯಾ ಆಯುಧಾ ಸಹಸ್ರತೇನ ಸಹಸ್ರದ ಮನ್ಯುರಿಂದ್ರೋ ಮನ್ಯುರ್ಹೋತಾ ವರುಣೋ ಜಾತವೇದಾಃ.
ಮಲ್ಕಂಡಿ ಸರ್, ಅದಕ್ಕೆ ಸ್ವಲ್ಪ ಹಿಂಗೆ ಮಾಡಿ ಕೈಯಿಂದ.
ಓಂ ಧ್ರುವಂತೆ ರಾಜಾ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ದೀಪಲಕ್ಷ.
ಅಲ್ಲಿ ಎಲ್ಲ ಕಚೇರಿಗಳು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಚೇರಿಗಳಲ್ಲೂ ಕೂಡ ಆಯುಧ ಪೂಜೆಯನ್ನು ಮಾಡುವಂಥ ಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ನಮ್ಮ ಶಿಡ್ಲಘಟ್ಟ ಯೋಜನಾ ಕಚೇರಿಯಲ್ಲಿ ಆಯುಧ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕಚೇರಿ ಪೂಜೆ, ವಾಹನ ಪೂಜೆಯನ್ನು ಮಾಡಿದ್ದೇವೆ. ಈ ಪೂಜೆಯಿಂದ ನಮ್ಮೆಲ್ಲ ಕಚೇರಿಯ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಎಲ್ರಿಗೂ ಯಶಸ್ಸು ಸಿಗಲಿ, ಹಾಗೆ ನಮ್ಮೆಲ್ಲ ಕಾರ್ಯಕರ್ತರಿಗೂ ಆಯುರಾರೋಗ್ಯ ಸಿಗಲಿ, ಎಲ್ರಿಗೂ ಮಂಜುನಾಥ ಸ್ವಾಮಿಯ ಆಶೀರ್ವಾದ, ಹಾಗೆ ಮಹಾಗಣಪತಿಯ ಆಶೀರ್ವಾದ, ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ, ಹಾಗೆ ತಾಯಿ ದುರ್ಗೆಯ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಎಲ್ಲ ಕಚೇರಿಗಳು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಚೇರಿಗಳಲ್ಲೂ ಕೂಡ ಆಯುಧ ಪೂಜೆಯನ್ನು ಮಾಡುವಂಥ ಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ನಮ್ಮ ಶಿಡ್ಲಘಟ್ಟ ಯೋಜನಾ ಕಚೇರಿಯಲ್ಲಿ ಆಯುಧ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕಚೇರಿ ಪೂಜೆ, ವಾಹನ ಪೂಜೆಯನ್ನು ಮಾಡಿದ್ದೇವೆ. ಈ ಪೂಜೆಯಿಂದ ನಮ್ಮೆಲ್ಲ ಕಚೇರಿಯ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಎಲ್ರಿಗೂ ಯಶಸ್ಸು ಸಿಗಲಿ, ಹಾಗೆ ನಮ್ಮೆಲ್ಲ ಕಾರ್ಯಕರ್ತರಿಗೂ ಆಯುರಾರೋಗ್ಯ ಸಿಗಲಿ, ಎಲ್ರಿಗೂ ಮಂಜುನಾಥ ಸ್ವಾಮಿಯ ಆಶೀರ್ವಾದ, ಹಾಗೆ ಮಹಾಗಣಪತಿಯ ಆಶೀರ್ವಾದ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ, ಹಾಗೆ ತಾಯಿ ದುರ್ಗೆಯ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಎಲ್ಲ ರಾಜ್ಯಾದ್ಯಂತ ಎಲ್ಲ ಯೋಜನಾಧಿಕಾರಿಗಳ ಕಚೇರಿಗಳಲ್ಲಿ ಒಂದು ನಮ್ಮ ದುರ್ಗೆ ಮಾತನ್ನ ನೆನೆಸ್ತಾ ಒಂದು ಆಯುಧ ಪೂಜೆ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ. ಭಕ್ತಿ ಮಾತೆ ನಮ್ಮ ಚಾಮುಂಡೇಶ್ವರಿ ಆಶೀರ್ವಾದ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯವರ ಆಶೀರ್ವಾದ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲ ಒಂದು ಕೆಲಸ ಕಾರ್ಯಗಳು ಸುಗಮವಾಗಿ ನಡೀಲಿ, ಆಶೀರ್ವಾದ ಐಶ್ವರ್ಯ ಎಲ್ಲರಿಗೂ ಕೊಟ್ಟು ನೆಮ್ಮದಿ ಸಿಗಲಿ ಅಂತೇಳಿ ಸಂದರ್ಭದಲ್ಲಿ.
ಆಗಲಿ ಸರ್, ನೀವು ಕೂತ್ಕೊಂಡು ಒಂದು ಆರ್ಟ್ ಪಾಸ್ ಮಾಡಿ ಹಿಂಗೆ.
ಈ ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ಶಾಲೆಗಳಿಗೆ, ಅಂದ್ರೆ 4ನೇ ಕ್ಲಾಸಿಂದ SLCಯ ವರೆಗಿನ ಶಾಲೆಗಳಿಗೆ ಪೂಜ್ಯರು ಬೆಂಚ್ ಡೆಸ್ಕ್ ಅನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಜಿಲ್ಲೆ ಕೊಟ್ಟಿದ್ದಾರೆ. 494 ಬೆಂಚ್ ಡೆಸ್ಕ್ ಅನ್ನ ಪೂಜ್ಯರು ಇವತ್ತು ಮಂಜೂರಾತಿ ಮಾಡಿದ್ದಾರೆ. ನಮ್ಮ ಶಿಡ್ಲಘಟ್ಟ ಸರ್ಕಾರಿ ಶಾಲೆಗಳಿಗೆ ಒಂದು 8 ಶಾಲೆಯಿಂದ 70 ಬೆಂಚ್ ಡೆಸ್ಕಿನ ಬೇಡಿಕೆ ಬಂದಿರ್ತದೆ. ಅಂದ್ರೆ ಒಂದು ಬೆಂಚ್ ಡೆಸ್ಕ್ಗೆ 9,000 ರೂಪಾಯಿ ಅದಕ್ಕೆ ವೆಚ್ಚ ಆಗುತ್ತೆ. ಆದ್ರೆ 20% ಅಂದ್ರೆ 1,800 ರೂಪಾಯಿಯನ್ನ ಶಾಲೆಯವರು ಕೊಡುವಂತದ್ದು, ಉಳಿದ ಮೊತ್ತವನ್ನ ಪೂಜ್ಯ ಹೆಗಡೆಯವರು ಕೊಡುವಂತಹ ಕೆಲಸ. ನಮ್ಮ ಜಿಲ್ಲೆಗೆ ಈ ವರ್ಷ 494 ಬೆಂಚ್ ಡೆಸ್ಕ್ ಅನ್ನ ಪೂಜ್ಯರು ಮಂಜೂರು ಮಾಡಿರ್ತಾರೆ. ಈಗಾಗಲೇ ಶಾಲೆಯಿಂದ ಬೇಡಿಕೆಯನ್ನು ಪಡ್ಕೊಂಡಿದ್ದೇವೆ. ಈ ತಿಂಗಳಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ಶಾಲೆಗಳಿಗೂ ಮಂಜೂರು ಮಾಡುವಂತಹ, ಅದನ್ನ ವಿತರಣೆ ಮಾಡುವಂತಹ ಕೆಲಸವನ್ನ ನಮ್ಮ ಸಂಸ್ಥೆಯಿಂದ ನಾವು ಮಾಡಲಿಕ್ಕಿದ್ದೇವೆ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಜ್ಞಾನದೀಪ ಶಿಕ್ಷಣದ ಮೂಲಕವಾಗಿ, ಅಂದ್ರೆ ಶಾಲೆಯಲ್ಲಿ ಶಾಲೆ ಮಕ್ಕಳಿದ್ದಾರೆ ಮತ್ತು ಟೀಚರ್ ಕಡಿಮೆ ಇರುವಂತಹ ಶಾಲೆಗಳಿಗೆ ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ 17 ಶಿಕ್ಷಕರನ್ನ ಅದೇ ಊರಿನ ಒಬ್ಬ ವಿದ್ಯಾವಂತ ವ್ಯಕ್ತಿಗೆ ಅವಕಾಶ ಕೊಟ್ಟು, ಕ್ಷೇತ್ರದಿಂದ ಸಂಬಳ ಕೊಟ್ಟು ಅವರು ಆ ಶಾಲೆಗೆ ಪಾಠ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಜ್ಞಾನದೀಪ ಶಿಕ್ಷಣದ ಮೂಲಕ ಈ ವರ್ಷ ಪೂಜ್ಯ ಹೆಗಡೆ ಮಂಜೂರನ್ನು ಮಾಡಿರ್ತಾರೆ.